ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ ನಮ್ಮ ಸಾವಯವ ತಾರಸಿ ತೋಟಕ್ಕೆ ಸುಸ್ವಾಗತ. ತುಂಬ ದಿನ ಆಗಿತ್ತು ವಿಡಿಯೋ ಮಾಡಿ, ಇವತ್ತು ವಿಡಿಯೋ ಮಾಡ್ತಾ ಇದೀವಿ. ನಾವು ಡ್ರ್ಯಾಗನ್ ಫ್ರೂಟ್ ಗಿಡನ ತಂದು ಹಾಕಿದ್ವಿ, ಅದು ಚಿಗುರೋದಕ್ಕೆ ಅಂತ ಬಿಟ್ಟಿದ್ವಿ ಚಿಕ್ಕ ಪಾಟಲ್ಲಿ ಹಾಕಿ. ಅದು ಬೆಳೆದಿದೆ, ಅದನ್ನು ದೊಡ್ಡ ಟ್ರೇಗೆ ಮೂವ್ ಮಾಡ್ತಾ ಇದೀವಿ, ಅದನ್ನು ತೋರಿಸ್ತೀವಿ ಬನ್ನಿ. ಇದು ರೆಡ್ ಡ್ರ್ಯಾಗನ್ ಫ್ರೂಟ್ ಗಿಡ. ನಾವು ಇಷ್ಟನ್ನ ಈ ಚಿಕ್ಕ ಪಾಟ್ನಲ್ಲಿ ಹಾಕಿ ಇಟ್ಟಿದ್ವಿ, ಒಂದು 3-4 ಮಂತ್ಸ್ ಆಗಿದೆ ಅನಿಸುತ್ತೆ. ಇದು ನೋಡಿ ಇಷ್ಟು ಬೆಳೆದಿದೆ, ಈಗ ಇಷ್ಟುದ್ದ ಬೆಳೆದಿದೆ. ಸೊ ಇದನ್ನು ಈ ದೊಡ್ಡ ಟ್ರೇಗೆ ಮೂವ್ ಮಾಡ್ತಾ ಇದೀವಿ. ಇದು ಟ್ರೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ. ನಮ್ಮ ಹತ್ರ ಇತ್ತು ಟ್ರೇ, ಅದರಲ್ಲಿ ಗೊಬ್ಬರ ಮಣ್ಣು ಎಲ್ಲ ಹಾಕಿರೋದು ಹಂಗೆ ಇದೆ. ಇದನ್ನು ಮೂವ್ ಮಾಡ್ತೀವಿ ಇವಾಗ. ಈ ಗಿಡನ ಟ್ರೇಯಿಂದ ಆಚೆ ತೆಕ್ಕೊಂಬೇಕಾದ್ರೆ ಉಲ್ಟಾ ಇಟ್ಬಿಟ್ಟು ಸ್ವಲ್ಪ ಹೊಡಿಬೇಕಾಗತ್ತೆ. ಗಿಡ ಏನು ಆಗ್ದಂಗೆ, ಡ್ಯಾಮೇಜ್ ಆಗ್ದಂಗೆ ಮಾಡಬೇಕು. ಗೊತ್ತಿಲ್ಲ, ಟ್ರೈನೇ ತೆಗೆದು ಬಿಡ್ತೀನಿ. ಟ್ರೈನ ಒಡೆದು ತೆಗೆದಿದ್ದೀವಿ. ಗಿಡ ಚೆನ್ನಾಗಿ ಬೇರಾಗಿರೋ ಥರ ಕಾಣಿಸ್ತಾ ಇದೆ. ಎನಿವೆ ಇಲ್ಲಿ ಮೂವ್ ಮಾಡಿದ್ಮೇಲೆ ಮತ್ತೆ ಅದು ಬೇರು ಬಿಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಇದಕ್ಕೇನು ಜಾಸ್ತಿ ಏನು ಎಕ್ಸಸೈಸ್ ಇಲ್ಲ ನಮ್ಮದು, ಆಲ್ರೆಡಿ ಟ್ರೇ ರೆಡಿ ಇರೋದ್ರಿಂದ ಈ ಥರ ಇಟ್ಬಿಟ್ಟು ಮಣ್ಣು ಮುಚ್ತೀನಿ. ಈ ಥರ ಇಟ್ಬಿಟ್ಟು ಮಣ್ಣು ಮುಚ್ತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ದಿನ ಬೇಕಾಗತ್ತೆ ಮತ್ತೆ ಬೇರು ಬಿಡೋದಕ್ಕೆ. ಇದನ್ನು ಇಲ್ಲಿ ಮೇಲ್ಗಡೆ ಹಬ್ಬಿಸ್ಬಿಟ್ಟು ಇದ್ರ ಮೇಲಿಂದ ಹೆಂಚುಗಳ ಮೇಲೆ ಬಿಡೋದಕ್ಕೆ ಅಂತ ಪ್ಲಾನ್ ಇದೆ. ಗಿಡ ಬೆಳೀತಾ ಬೆಳೀತಾ ಅದರದ್ದು ಡೀಟೇಲ್ಸ್ ತೋರಿಸ್ತಾ ಇರ್ತೀವಿ. ವಿಡಿಯೋ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much. Bye bye.